ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮನುಷ್ಯ ಇತಿಹಾಸದ ಅತ್ಯಂತ ಕುತೂಹಲಕಾರಿ ವಿಷಯದ ಬಗ್ಗೆ ಮಾತನಾಡೋಣ. ಒಂದು ಸಲ ಕಣ್ಣು ಮುಚ್ಚಿ ಯೋಚನೆ ಮಾಡಿ, ನಾವು ಎಂತಹ ಕಠಿಣ ಸಮಯದಲ್ಲಿ ಬದುಕುತ್ತಿದ್ದೇವೆ ಅಲ್ವಾ? ಬೆಳಗ್ಗೆ ಎದ್ದು ನ್ಯೂಸ್ ನೋಡಿದರೆ ಸಾಕು, ಬರೀ ಕೆಟ್ಟ ಸುದ್ದಿಗಳೇ ಕೇಳಿ ಬರುತ್ತಿವೆ. ಎಲ್ಲೋ ಯುದ್ಧ ನಡೆಯುತ್ತಿದೆ, ಇನ್ನೆಲ್ಲೋ ಅಮಾಯಕರ ಸಾವು ಸಂಭವಿಸುತ್ತಿದೆ. ಪ್ರಪಂಚದಾದ್ಯಂತ ಮೋಸ, ದ್ವೇಷ ಮತ್ತು ಅಸೂಯೆ ಎನ್ನುವುದು ಮನೆ ಮಾಡಿದೆ. ನಮ್ಮ ಹಿರಿಯರು ಕಾಲ ಕೆಟ್ಟು ಹೋಯಿತು ಎಂದು ಹೇಳುತ್ತಿದ್ದರು, ಅದು ಈಗ ನಿಜವಾಗುತ್ತಿದೆ. ಪುರಾಣಗಳ ಪ್ರಕಾರ ನಾವೀಗ ಮಾನವನ ಇತಿಹಾಸದ ಅತ್ಯಂತ ಅಪಾಯಕಾರಿ ಘಟ್ಟದಲ್ಲಿದ್ದೇವೆ. ಈ ಕಾಲಘಟ್ಟವನ್ನೇ ನಾವು ಘೋರ ಕಲಿಯುಗ ಎಂದು ಕರೆಯುತ್ತೇವೆ. ಕಾಲಚಕ್ರದಲ್ಲಿ ಸತ್ಯಯುಗ, ತ್ರೇತಯುಗ ಮತ್ತು ದ್ವಾಪರ ಯುಗಗಳು ಈಗಾಗಲೇ ಮುಗಿದು ಹೋಗಿವೆ. ಈಗ ನಡೆಯುತ್ತಿರುವುದು ನಾಲ್ಕನೇ ಹಾಗೂ ಕೊನೆಯ ಯುಗವಾದ ಕಲಿಯುಗ. ಇಲ್ಲಿ ಧರ್ಮ ಎನ್ನುವುದು ಕೇವಲ ಶೇಕಡ ಇಪ್ಪತ್ತೈದರಷ್ಟು ಮಾತ್ರ ಬಾಕಿ ಉಳಿದಿದೆ. ಬಾಕಿ ಇರುವ ಶೇಕಡ ಎಪ್ಪತ್ತೈದರಷ್ಟು ಭಾಗ ಅಧರ್ಮವೇ ತುಂಬಿಕೊಂಡಿದೆ. ಸ್ವಲ್ಪ ನಮ್ಮ ಸುತ್ತಮುತ್ತ ಗಮನಿಸಿ ನೋಡಿ, ಮನುಷ್ಯತ್ವ ಎನ್ನುವುದು ಸತ್ತು ಹೋಗುತ್ತಿದೆ. ಅಣ್ಣ ತಮ್ಮಂದಿರು ಕೇವಲ ಒಂದು ಇಂಚು ಆಸ್ತಿಗೋಸ್ಕರ ಪರಸ್ಪರ ರಕ್ತ ಹರಿಸುತ್ತಿದ್ದಾರೆ. ಸಮಾಜದಲ್ಲಿ ಹಣ ಇರುವವರಿಗೆ ಮಾತ್ರ ಬೆಲೆ ಸಿಗುತ್ತಿದೆ, ಬಡವರಿಗೆ ಮನ್ನಣೆ ಇಲ್ಲದಂತಾಗಿದೆ. ಪ್ರಕೃತಿ ಕೂಡ ನಮ್ಮ ಮೇಲೆ ಸೇಡು ತೀರಿಸಿಕೊಳ್ಳುತ್ತಿದೆ ಎಂಬಂತೆ ಭಾಸವಾಗುತ್ತಿದೆ. ಒಂದು ಕಡೆ ಊರು ಮುಳುಗುವಷ್ಟು ಪ್ರವಾಹ ಬಂದರೆ ಇನ್ನೊಂದು ಕಡೆ ಕುಡಿಯಲು ಹನಿ ನೀರಿಲ್ಲ. ಪ್ರತಿದಿನ ಹೊಸ ಹೊಸ ಕಾಯಿಲೆಗಳು ಮನುಷ್ಯನನ್ನು ಹಿಂಸಿಸುತ್ತಿವೆ. ಭೂಮಿ ತಾಯಿ ಯಾಕೆ ನಡುಗುತ್ತಿದ್ದಾಳೆ ಎಂದರೆ ಒಂದು ದೊಡ್ಡ ಬದಲಾವಣೆ ಹತ್ತಿರ ಬರುತ್ತಿದೆ. ಕತ್ತಲು ಮಿತಿ ಮೀರಿದಾಗ ಮಾತ್ರ ಬೆಳಕು ಬರಲು ಸಾಧ್ಯವಾಗುತ್ತದೆ. ಯಾವುದೇ ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ ಹೀರೋ ಬಂದೇ ಬರುತ್ತಾನೆ ಅಲ್ವಾ? ಅದೇ ರೀತಿ ಈ ಕಲಿಯುಗದ ಅಧರ್ಮವನ್ನು ನಾಶ ಮಾಡಲು ಒಬ್ಬ ಮಹಾನ್ ಶಕ್ತಿ ಬರುತ್ತಿದೆ. ಆ ಶಕ್ತಿಯೇ ಭಗವಾನ್ ಕಲ್ಕಿ ನಾರಾಯಣ. ಕಲ್ಕಿ ಅವತಾರವು ವಿಷ್ಣುವಿನ ಹತ್ತನೇ ಮತ್ತು ಅಂತಿಮ ಅವತಾರವಾಗಿದೆ. ಇವತ್ತಿನ ವಿಡಿಯೋದಲ್ಲಿ ಕಲ್ಕಿಯ ಬಗ್ಗೆ ಎಳೆ ಎಳೆಯಾಗಿ ತಿಳಿದುಕೊಳ್ಳೋಣ. ಕಲ್ಕಿ ಎಲ್ಲಿ ಹುಟ್ಟುತ್ತಾನೆ ಮತ್ತು ಅವನು ಯಾವಾಗ ಬರುತ್ತಾನೆ ಎಂಬುದು ಎಲ್ಲರಿಗೂ ಕುತೂಹಲ. ಅವನಿಗೆ ಸಹಾಯ ಮಾಡಲು ಯಾರು ಕಾಯುತ್ತಿದ್ದಾರೆ ಎಂಬುದು ಇನ್ನೂ ಆಶ್ಚರ್ಯಕರ ಸಂಗತಿ. ಈ ಪ್ರಪಂಚವನ್ನು ಅಧರ್ಮದಿಂದ ಮುಕ್ತಗೊಳಿಸಲು ಆತ ಸಜ್ಜಾಗುತ್ತಿದ್ದಾನೆ. ಕಲ್ಕಿ ಬರುವ ಮುನ್ನ ಪ್ರಪಂಚ ಸ್ಥಿತಿ ಹೇಗಿರುತ್ತದೆ ಎಂದು ಪುರಾಣಗಳು ವಿವರಿಸಿವೆ. ಆ ವಿವರಗಳನ್ನು ಕೇಳಿದರೆ ನಿಮಗೂ ಆಶ್ಚರ್ಯವಾಗುವುದು ಖಂಡಿತ. ಕಲ್ಕಿ ದೇವರು ನಮ್ಮಂತೆ ಸಾಮಾನ್ಯ ನಗರಗಳಲ್ಲಿ ಖಂಡಿತವಾಗಿಯೂ ಹುಟ್ಟುವುದಿಲ್ಲ. ಅವನಿಗೋಸ್ಕರವೇ ಒಂದು ಅತ್ಯಂತ ಸ್ಪೆಷಲ್ ಮತ್ತು ಮಿಸ್ಟೀರಿಯಸ್ ಜಾಗವಿದೆ. ಆ ಜಾಗದ ಹೆಸರು ಶಾಂಬಾಲ.
ನೀವು ಗೂಗಲ್ ಮ್ಯಾಪ್ನಲ್ಲಿ ಎಷ್ಟೇ ಹುಡುಕಿದರೂ ಈ ಶಂಬಲ ಎಂಬ ಜಾಗ ಸಿಗುವುದಿಲ್ಲ. ಅಮೆರಿಕದ ದೊಡ್ಡ ದೊಡ್ಡ ಸ್ಯಾಟಲೈಟ್ಗಳಿಗೂ ಈ ಜಾಗವನ್ನು ಪತ್ತೆ ಹಚ್ಚಲು ಸಾಧ್ಯವಾಗಿಲ್ಲ. ಯಾಕೆಂದರೆ ಶಂಬಲ ಎನ್ನುವುದು ಈ ಭೂಮಿಯ ಮೇಲೆ ಇದ್ದರೂ ಅದು ನಮ್ಮ ಕಣ್ಣಿಗೆ ಕಾಣಿಸದು. ಬೌದ್ಧ ಧರ್ಮದ ಪ್ರಕಾರ ಇದೊಂದು ಬೇರೆಯೇ ಆದ ಆಯಾಮ ಅಥವಾ ಡೈಮೆನ್ಷನ್ ಆಗಿದೆ. ಇದು ಹಿಮಾಲಯದ ಮಂಜಿನ ಪರ್ವತಗಳ ನಡುವೆ ಅತ್ಯಂತ ರಹಸ್ಯವಾಗಿ ಅಡಗಿದೆ. ಮಾನವ ಸಂಚಾರವೇ ಇಲ್ಲದ ಈ ಜಾಗದಲ್ಲಿ ಕಾಲ ಎನ್ನುವುದು ನಿಂತು ಹೋಗಿದೆ. ಈ ದಿವ್ಯಲೋಕದಲ್ಲಿ ವಾಸಿಸುವವರಿಗೆ ಎಂದಿಗೂ ವಯಸ್ಸಾಗುವುದಿಲ್ಲ, ಅಲ್ಲಿ ಸಾವು ಎನ್ನುವುದಿಲ್ಲ ಮತ್ತು ಯಾವುದೇ ರೋಗ ರುಜಿನಗಳು ಕಾಟವಿಲ್ಲ. ಅಚ್ಚರಿಯ ವಿಷಯವೇನೆಂದರೆ ಅಲ್ಲಿ ಸೂರ್ಯ ಅಥವಾ ಚಂದ್ರನ ಬೆಳಕಿನ ಅವಶ್ಯಕತೆಯೇ ಇಲ್ಲ. ಶಂಬಾಲದಲ್ಲಿರುವ ವಸ್ತುಗಳೇ ಸ್ವಯಂ ಪ್ರಕಾಶಮಾನವಾಗಿ ಹೊಳೆಯುತ್ತವೆ. ಅಲ್ಲಿ ಸಾಮಾನ್ಯ ಜನರು ವಾಸಿಸುವುದಿಲ್ಲ. ಬದಲಿಗೆ ಸಾವಿರಾರು ವರ್ಷಗಳಿಂದ ತಪಸ್ಸು ಮಾಡುತ್ತಿರುವ ಸಿದ್ಧ ಪುರುಷರಿದ್ದಾರೆ. ಈ ಸಿದ್ಧ ಪುರುಷರು ನೂರು ವರ್ಷಗಳ ಕಾಲ ಸತತವಾಗಿ ಧ್ಯಾನದಲ್ಲಿ ತೊಡಗಬಲ್ಲರು. ವಿಷ್ಣು ಪುರಾಣದ ಪ್ರಕಾರ ಶಂಬಲದ ವಿಷ್ಣುಯಶ ಎಂಬ ಬ್ರಾಹ್ಮಣನ ಮಗನಾಗಿ ಕಲ್ಕಿ ಹುಟ್ಟುತ್ತಾನೆ. ಇವನ ತಾಯಿ ಸುಮತಿ ಮತ್ತು ಇವನು ಬ್ರಾಹ್ಮಣ ಕುಲದಲ್ಲಿ ಅವತರಿಸುತ್ತಾನೆ. ಟಿಬೆಟ್ನ ಲಾಮಾಗಳ ಪ್ರಕಾರ ಶಂಬಲದ ರಾಜರು ಹೊರಗಿನ ಪ್ರಪಂಚವನ್ನು ಗಮನಿಸುತ್ತಲೇ ಇದ್ದಾರೆ. ನಮ್ಮ ಪ್ರಪಂಚದಲ್ಲಿ ನಡೆಯುವ ಪ್ರತಿಯೊಂದು ಪಾಪದ ಕೃತ್ಯವು ಅವರಿಗೆ ತಿಳಿಯುತ್ತಿದೆ. ಯಾವಾಗ ಪಾಪದ ಕೊಡ ತುಂಬುತ್ತದೆಯೋ ಆವಾಗ ಶಂಬಲದ ಬಾಗಿಲು ತೆರೆಯುತ್ತದೆ. ಮನುಷ್ಯರು ಯಾವಾಗ ರಾಕ್ಷಸರಂತೆ ವರ್ತಿಸಲು ಶುರು ಮಾಡುತ್ತಾರೋ ಆಗ ಕಲ್ಕಿ ಹೊರಬರುತ್ತಾನೆ. ಕಲ್ಕಿ ತನ್ನ ದೈವಿಕ ಸೈನ್ಯವಾದ ಜೊತೆಗೆ ಈ ಲೋಕಕ್ಕೆ ಪ್ರವೇಶ ನೀಡುತ್ತಾನೆ. ಹಿಮಾಲಯದ ಬೆಟ್ಟಗಳ ನಡುವಿನಿಂದ ಒಂದು ದಿವ್ಯ ಜ್ಯೋತಿ ಹೊರಬರುವ ದೃಶ್ಯವನ್ನು ಕಲ್ಪಿಸಿಕೊಳ್ಳಿ. ಆ ದೃಶ್ಯವು ಪ್ರಪಂಚದ ಅಂತ್ಯ ಮತ್ತು ಹೊಸ ಯುಗದ ಆರಂಭವನ್ನು ಸೂಚಿಸುತ್ತದೆ. ಕಲ್ಕಿ ಅವತಾರವು ದುಷ್ಟರನ್ನು ಸದೆಬಡೆಯಲು ಸಿದ್ಧವಾಗುತ್ತಿದೆ. ಶಂಬಲದ ರಹಸ್ಯವು ಯುಗಗಳ ಕಾಲದಿಂದಲೂ ಸಂಶೋಧಕರಿಗೆ ಒಂದು ಸವಾಲಾಗಿದೆ. ಆದರೆ ಕೇವಲ ಶುದ್ಧ ಮನಸ್ಸಿನವರಿಗೆ ಮಾತ್ರ ಆ ಜಾಗದ ಅರಿವು ಆಗುತ್ತದೆ ಎನ್ನಲಾಗಿದೆ. ಕಲ್ಕಿ ಹುಟ್ಟಿದ ತಕ್ಷಣವೇ ಯುದ್ಧಕ್ಕೆ ಹೊರಡುವುದಿಲ್ಲ. ಅವನು ಕೂಡ ಒಬ್ಬ ಸಾಮಾನ್ಯ ಬಾಲಕನಂತೆ ಶಿಕ್ಷಣ ಮತ್ತು ತರಬೇತಿ ಪಡೆಯುತ್ತಾನೆ. ಹಾಗಾದರೆ ಈ ಜಗತ್ತನ್ನೇ ರಕ್ಷಿಸುವ ಕಲ್ಕಿಗೆ ಗುರು ಯಾರು ಎಂಬ ಪ್ರಶ್ನೆ ಕಾಡಬಹುದು. ಪ್ರತಿಯೊಬ್ಬ ಶಿಷ್ಯನಿಗೂ ಒಬ್ಬ ಸಮರ್ಥ ಗುರು ಬೇಕು. ಹಾಗೆಯೇ ಕಲ್ಕಿಗೂ ಇದ್ದಾರೆ. ಕಲ್ಕಿಯ ಗುರು ಬೇರೆ ಯಾರೂ ಅಲ್ಲ, ಅವರು ಭಗವಾನ್ ಪರಶುರಾಮರು. ಪರಶುರಾಮರು ತ್ರೇತಾಯುಗ ಮತ್ತು ದ್ವಾಪರ ಯುಗ ಎರಡನ್ನೂ ಕಂಡಿರುವ ಮಹಾನ್ ಶಕ್ತಿ. ಅವರಿಗೆ ಸಾವಿಲ್ಲ. ಅವರು ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬರಾಗಿದ್ದಾರೆ. ಅವರು ಈಗಲೂ ಮಹೇಂದ್ರಗಿರಿ ಪರ್ವತದಲ್ಲಿ ಘೋರ ತಪಸ್ಸು ಮಾಡುತ್ತಿದ್ದಾರೆ.
ಪರಶುರಾಮರು ಇಷ್ಟು ವರ್ಷಗಳಿಂದ ಕಾಯುತ್ತಿರುವುದು ಕೇವಲ ಕಲ್ಕಿಯ ಆಗಮನಕ್ಕಾಗಿ ಮಾತ್ರ. ಕಲ್ಕಿ ಬಾಲಕನಿದ್ದಾಗಲೇ ಪರಶುರಾಮರ ಬಳಿ ಶಿಷ್ಯನಾಗಿ ಸೇರಿಕೊಳ್ಳುತ್ತಾನೆ. ಪರಶುರಾಮರು ಕಲ್ಕಿಗೆ ಸಕಲ ಯುದ್ಧ ವಿದ್ಯೆಗಳನ್ನು ಮತ್ತು ವೇದಗಳನ್ನು ಕಲಿಸುತ್ತಾರೆ. ಶಿವನಿಂದ ತಾವು ಪಡೆದಿದ್ದ ಭಯಂಕರವಾದ ದಿವ್ಯ ಅಸ್ತ್ರಗಳನ್ನು ಕಲ್ಕಿಗೆ ಹಸ್ತಾಂತರಿಸುತ್ತಾರೆ. ಬ್ರಹ್ಮಾಸ್ತ್ರದಂತಹ ಶಕ್ತಿಶಾಲಿ ಮಂತ್ರಗಳನ್ನು ಕಲ್ಕಿಗೆ ಧಾರೆ ಎರೆಯುತ್ತಾರೆ. ಯಾವುದೇ ದೊಡ್ಡ ಯುದ್ಧಕ್ಕೆ ವಿಶೇಷ ಆಯುಧ ಮತ್ತು ವಾಹನ ಬೇಕಾಗುತ್ತದೆ. ಕಲ್ಕಿಯ ಬಳಿ ಇರುವ ಎರಡು ವಸ್ತುಗಳು ಅತ್ಯಂತ ಶಕ್ತಿಶಾಲಿಯಾದವು. ಮೊದಲನೆಯದು ಅವರ ಕುದುರೆ. ಅದರ ಹೆಸರು ದೇವದತ್ತ. ಇದು ಭೂಮಿಯ ಮೇಲೆ ನಾವು ನೋಡುವ ಸಾಮಾನ್ಯ ಕುದುರೆಯಲ್ಲ. ಈ ಕುದುರೆಯು ಗಾಳಿಗಿಂತ ವೇಗವಾಗಿ ಮತ್ತು ಮನುಷ್ಯನ ಮನಸ್ಸಿಗಿಂತ ವೇಗವಾಗಿ ಓಡಬಲ್ಲದು. ದೇವದತ್ತ ಕುದುರೆಯನ್ನು ಇಂದ್ರದೇವನು ಕಲ್ಕಿಗೆ ಉಡುಗೊರೆಯಾಗಿ ನೀಡಿರುತ್ತಾರೆ. ಎರಡನೆಯ ಶಕ್ತಿಶಾಲಿ ಆಯುಧ ಎಂದರೆ ಕಲ್ಕಿಯ ಕತ್ತಿ. ಅದರ ಹೆಸರು ರತ್ನಮರು. ಈ ಕತ್ತಿಯ ಶಕ್ತಿಯು ಊಹಿಸಲು ಸಾಧ್ಯವಾಗದಷ್ಟು ಭಯಂಕರವಾಗಿದೆ. ಇದನ್ನು ಒರೆಯಿಂದ ಹೊರಗೆ ತೆಗೆದರೆ ಸಾವಿರ ಸೂರ್ಯರು ಒಟ್ಟಿಗೆ ಹುಟ್ಟಿದಂತೆ ಬೆಳಕು ಕಾಣಿಸುತ್ತದೆ. ಎಂತಹ ಪ್ರಬಲ ರಾಕ್ಷಸರನ್ನು ಇದು ಕ್ಷಣ ಮಾತ್ರದಲ್ಲಿ ಸಂಹರಿಸುವ ಸಾಮರ್ಥ್ಯ ಹೊಂದಿದೆ. ಹಿಮಾಲಯದ ತಣ್ಣನೆಯ ಬೆಟ್ಟಗಳಲ್ಲಿ ಗುರು ಶಿಷ್ಯರು ನಡೆಸುವ ಯುದ್ಧಾಭ್ಯಾಸ ಭೂಮಿಯನ್ನೇ ನಡುಗಿಸುತ್ತದೆ. ಈ ಸಮಯದಲ್ಲಿ ಕಲ್ಕಿ ಸಂಪೂರ್ಣ ಯುದ್ಧ ಕಲೆಗಳಲ್ಲಿ ಪ್ರವೀಣನಾಗುತ್ತಾನೆ. ಕಲ್ಕಿಗೆ ಸಹಾಯ ಮಾಡಲು ಕೇವಲ ಆಯುಧಗಳಲ್ಲದೆ ಒಂದು ದೊಡ್ಡ ತಂಡವೇ ಕಾಯುತ್ತಿದೆ. ಈ ತಂಡದಲ್ಲಿರುವವರು ಸಾಮಾನ್ಯ ಸೈನಿಕರಲ್ಲ, ಅವರು ಪುರಾಣದ ಮಹಾನ್ ವೀರರು. ಇವರನ್ನೇ ನಾವು ಸಪ್ತ ಚಿರಂಜೀವಿಗಳು ಎಂದು ಕರೆಯುತ್ತೇವೆ. ಈ ಏಳು ಜನರಿಗೆ ಸಾವಿಲ್ಲ ಎಂಬುದು ನಮ್ಮ ಪುರಾಣಗಳ ನಂಬಿಕೆಯಾಗಿದೆ. ಅಶ್ವತ್ಥಾಮ, ಬಲಿಚಕ್ರವರ್ತಿ, ವೇದವ್ಯಾಸರು ಮತ್ತು ಹನುಮಂತ ಇದರಲ್ಲಿ ಪ್ರಮುಖರು. ವಿಭೀಷಣ, ಕೃಪಾಚಾರ್ಯ ಮತ್ತು ಪರಶುರಾಮರು ಉಳಿದ ಸದಸ್ಯರು. ಇವರೆಲ್ಲರೂ ಸಾವಿರಾರು ವರ್ಷಗಳಿಂದ ಬದುಕಿರುವುದು ಕೇವಲ ಕಲ್ಕಿಗಾಗಿ ಮಾತ್ರ. ಕಲ್ಕಿ ಯುದ್ಧಕ್ಕೆ ಸನ್ನದ್ಧನಾದಾಗ ಇವರೆಲ್ಲರೂ ಅವನ ಬೆನ್ನಿಗೆ ನಿಲ್ಲುತ್ತಾರೆ. ಈ ತಂಡದಲ್ಲಿ ಅಶ್ವತ್ಥಾಮ ಈ ತಂಡದಲ್ಲಿ ಅಶ್ವತ್ಥಾಮನ ಪಾತ್ರ ಬಹಳ ದೊಡ್ಡದಿದೆ. ಮಹಾಭಾರತದ ಯುದ್ಧದ ನಂತರ ಕೃಷ್ಣನು ಅಶ್ವತ್ಥಾಮನಿಗೆ ಘೋರ ಶಾಪ ನೀಡಿದ್ದನು. ಕಳೆದ ಐದು ಸಾವಿರ ವರ್ಷಗಳಿಂದ ಆತ ಮೈಪೂರ್ತಿ ಗಾಯ ಮಾಡಿಕೊಂಡು ನೋವಿನಲ್ಲಿ ಅಲೆದಾಡುತ್ತಿದ್ದಾನೆ. ಯುಗಾಂತ್ಯದವರೆಗೂ ಬದುಕಿರುವಂತೆ ಅವನಿಗೆ ಕೃಷ್ಣನ ಆಜ್ಞೆ ಇದೆ.
ಕಲ್ಕಿ ಬಂದಾಗ ಮಾತ್ರ ಅಶ್ವತ್ಥಾಮನಿಗೆ ತನ್ನ ಶಾಪದಿಂದ ವಿಮೋಚನೆ ಸಿಗುತ್ತದೆ. ಹಾಗಾಗಿ ಅಶ್ವತ್ಥಾಮನು ತನ್ನೆಲ್ಲ ಹಾಗಾಗಿ ಅಶ್ವತ್ಥಾಮನು ತನ್ನೆಲ್ಲ ಶಕ್ತಿಯನ್ನು ಕಲ್ಕಿಗೆ ಧಾರೆ ಎರೆದು ಯುದ್ಧಕ್ಕೆ ನಿಲ್ಲುತ್ತಾನೆ. ಜಯ ಆಂಜನೇಯ ಕೂಡ ಕಲ್ಕಿಯ ಪರವಾಗಿ ಗದೆ ಜಯ ಆಂಜನೇಯ ಕೂಡ ಕಲ್ಕಿಯ ಪರವಾಗಿ ಗದೆಯನ್ನೆತ್ತಿ ಹೋರಾಡಲು ಸಿದ್ಧನಿದ್ದಾನೆ. ತ್ರೇತಾಯುಗದಲ್ಲಿ ರಾಮನಿಗೆ ನೆರವಾದಂತೆ ಇಲ್ಲಿ ಕಲ್ಕಿಯ ಪರವಾಗಿ ನಿಲ್ಲುತ್ತಾನೆ. ಇವರ ಜೊತೆಗೆ ಒಂದು ದೈವಿಕ ಗಿಣಿ ಅಥವಾ ಶುಕಪಕ್ಷಿ ಕೂಡ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ಗಿಳಿಯು ಭೂತ, ವರ್ತಮಾನ ಮತ್ತು ಭವಿಷ್ಯವನ್ನು ಹೇಳುವ ಶಕ್ತಿ ಹೊಂದಿದೆ. ಇದು ಒಬ್ಬ ಗುಪ್ತಚರ ಅಥವಾ ಸ್ಪೈ ರೀತಿಯಲ್ಲಿ ಕಲ್ಕಿಗೆ ಶತ್ರುಗಳ ಮಾಹಿತಿಯನ್ನು ನೀಡುತ್ತದೆ. ಅಧರ್ಮಿಗಳು ಎಲ್ಲಿ ಅಡಗಿದ್ದರೂ ಈ ಗಿಳಿಯು ಅವರನ್ನು ಪತ್ತೆ ಹಚ್ಚಿ ಕಲ್ಕಿಗೆ ತಿಳಿಸುತ್ತದೆ. ಇದರರ್ಥ ಧರ್ಮದ ಯುದ್ಧದಲ್ಲಿ ಪ್ರಾಣಿ ಪಕ್ಷಿಗಳು ಕೂಡ ದೇವರ ಪರವಾಗಿ ಹೋರಾಡುತ್ತವೆ. ಈಗ ಒಂದು ಮುಖ್ಯ ಪ್ರಶ್ನೆ, ಕಲ್ಕಿ ಈಗಾಗಲೇ ಹುಟ್ಟಿದ್ದಾನೆಯೇ? ಒರಿಸ್ಸಾದ ಭವಿಷ್ಯ ಮಾಲಿಕ ಎಂಬ ನಿಗೂಢ ಪುಸ್ತಕದಲ್ಲಿ ಇದಕ್ಕೆ ಉತ್ತರವಿದೆ. ಆರುನೂರು ವರ್ಷಗಳ ಹಿಂದೆ ಬರೆದ ಈ ಪುಸ್ತಕದ ಅನೇಕ ಭವಿಷ್ಯವಾಣಿಗಳು ಈಗ ನಿಜವಾಗುತ್ತಿವೆ. ಜಗನ್ನಾಥ ದೇವಾಲಯದಲ್ಲಿ ನಡೆಯುತ್ತಿರುವ ಅಚ್ಚರಿಯ ಘಟನೆಗಳು ಕಲ್ಕಿಯ ಆಗಮನವನ್ನು ಸೂಚಿಸುತ್ತಿವೆ. ಗ್ರಹಗತಿಗಳ ಸಂಚಾರದ ಪ್ರಕಾರ ಕಲ್ಕಿ ಈಗಾಗಲೇ ರಹಸ್ಯವಾಗಿ ಜನಿಸಿರುವ ಸಾಧ್ಯತೆ ಇದೆ. ಕೃಷ್ಣನು ಹೇಗೆ ಗೋಕುಲದಲ್ಲಿ ಸೀಕ್ರೆಟ್ ಆಗಿ ಬೆಳೆದನೋ ಕಲ್ಕಿ ಕೂಡ ಹಾಗೆಯೇ ಇರಬಹುದು. ನಮ್ಮ ಪಾಪಗಳ ಕೊಡ ತುಂಬಿದ ತಕ್ಷಣದಲ್ಲಿ ಆತ ಎಲ್ಲರ ಮುಂದೆ ಪ್ರತ್ಯಕ್ಷನಾಗುತ್ತಾನೆ. ಕಲ್ಕಿಯ ಅಂತಿಮ ಯುದ್ಧವು ಮಹಾಭಾರತಕ್ಕಿಂತಲೂ ಭೀಕರವಾಗಿರಲಿದೆ.